ನಮಸ್ತೆ ಫ್ರೆಂಡ್ಸ್, ನಮ್ಮ gall bladder ಅಂದರೆ ಪಿತ್ತರಸ, ಪಿತ್ತಕೋಶವನ್ನು ಯಾಕೆ ತೆಗೆದುಹಾಕಲಾಗ್ತದೆ ಮತ್ತು ಇದು ತೆಗೆದುಹಾಕಿದ ತಕ್ಷಣ ನಮ್ಮ ಜೀವನ ಹೇಗೆ ಚೇಂಜ್ ಆಗ್ತದೆ, ಯಾವ ಒಂದು ತೊಂದರೆಗಳನ್ನ ನಾವು ಅನುಭವಿಸ್ತೀವಿ ಅಥವಾ ಅನುಭವಿಸಲ್ಲ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಪಿತ್ತಕೋಶನ ಯಾಕೆ ತೆಗೆದುಹಾಕ್ತಾರೆ ಅನ್ನೋದನ್ನು ಕೂಡ ನೀವು ಇವತ್ತು ತಿಳ್ಕೊಳ್ತಾ ಇದ್ದೀರಿ. ಪಿತ್ತಕೋಶ ತೆಗೆಯೋಕೆ ನಂತರ, ತೆಗೆದ ಮೇಲೆ ನಮ್ಮ ಜೀವನ ಹೇಗಿರುತ್ತೆ, ಇದನ್ನು ಸಂಪೂರ್ಣ ಆರೈಕೆ, ಕಾರಣಗಳು, ಜೀರ್ಣಕ್ರಿಯೆ ಸಮಸ್ಯೆಗಳು ಮತ್ತು ಸಮಗ್ರ ಒಂದು ಗುಣಪಡಿಸುವ ಮಾರ್ಗದರ್ಶಿ ಇದು. ಸೊ ಪಿತ್ತಕೋಶ ತೆಗೆಯುವಿಕೆ ಅಂದರೆ ಕೋಲೆಸಿಸ್ಟೆಕ್ಟಮಿ ಇಂದು ಬಹಳ ಇದು ಸಾಮಾನ್ಯವಾಗಿದೆ. ಆದರೆ ದುರದೃಷ್ಟವಶಾತ್ ಜನರಿಗೆ ಈ ಆಪ್ರೇಷನ್ ನಂತರ ಯಾವ ಡಾಕ್ಟರ್ಸು ನಿಮ್ಮ ಜೀವನ ಹೇಗೆ ಚೇಂಜ್ ಆಗ್ತದೆ, ಏನು ತಿನ್ನಬೇಕು ಅಂತ ಒಂದು ಆಳವಾದ ಶಿಕ್ಷಣವನ್ನು ಕೊಡಲ್ಲ ಫ್ರೆಂಡ್ಸ್. ಸೊ ಸಾಮಾನ್ಯವಾಗಿ ಅವರಿಗೆ ನೀವು ಎಲ್ಲ ತಿನ್ಬೋದು ಅಂತಲೇ ಹೇಳಲಾಗ್ತದೆ. ಆದರೆ ಇದು ದೊಡ್ಡ ಪುರಾಣ ಫ್ರೆಂಡ್ಸ್. ಈ ಥರ ಅವರು ಹೇಳೋದು ತಪ್ಪೋದು, ಯಾಕಂದ್ರೆ ಆದರೆ ಇದು ದೊಡ್ಡ ಪುರಾಣ ಫ್ರೆಂಡ್ಸ್. ಪಿತ್ತಕೋಶ ನಮಗೆ ಬದುಕುಳಿಯೋಕ್ಕೆ ಅಷ್ಟೊಂದು ಅತ್ಯಗತ್ಯ ಇಲ್ಲದೇ ಇರ್ಬೋದು. ಆದರೆ ನಮ್ಮ ಜೀರ್ಣಕ್ರಿಯೆ, ಹಾರ್ಮೋನ್ಗಳ ಸಮತೋಲನ, ಕರುಳಿನ ಆರೋಗ್ಯ ಮತ್ತು ಪಿತ್ತ ನಿಯಂತ್ರಣಕ್ಕೆ ಇದು ಬಹಳನೇ ಮುಖ್ಯವಾಗಿದೆ ಫ್ರೆಂಡ್ಸ್. ಸೊ ಜನ ತಮ್ಮ ಪಿತ್ತಕೋಶನ ತೆಗೆದಕ್ಕೆ ಯಾಕೆ ತೆಗೆದುಹಾಕ್ತಾರೆ, ಕಾರಣ ಏನು ಅಂತಂದರೆ ಪಿತ್ತಕೋಶದ ನಿಜವಾದ ಪಾತ್ರವನ್ನು ಮೊದಲು ತಿಳ್ಕೊಳ್ಳಿ. ಯಕೃತ್ತು ಪಿತ್ತರಸವನ್ನು ಉತ್ಪಾದಿಸ್ತದೆ ಫ್ರೆಂಡ್ಸ್. ಪಿತ್ತಕೋಶ ಪಿತ್ತರಸವನ್ನು ಸಂಗ್ರಹಿಸ್ತದೆ, ಕೇಂದ್ರೀಕರಿಸ್ತದೆ ಮತ್ತು ಪಿತ್ತರಸವನ್ನು ಬಿಡುಗಡೆಯಾಗುವ ಸಮಯಗಳು ಅದು. ಸೊ ನೀವು ಆಹಾರವನ್ನು ಸೇವಿಸಿದಾಗ ವಿಶೇಷವಾಗಿ ಕಬ್ಬುಗಳು ಏನು ಮಾಡ್ತದೆ, ಕೊಬ್ಬುಗಳು ಪಿತ್ತಕೋಶ ಕರುಳಿನಲ್ಲಿ ಪಿತ್ತರಸವನ್ನು ಹಿಂಡುತ್ತದೆ, ಕೊಬ್ಬನ್ನು ಜೀರ್ಣಿಸ್ಕೊಳ್ಳೋಕ್ಕೆ ಸಹಾಯ ಮಾಡ್ತದೆ, ಆಮ್ಲೀಯತೆಯನ್ನು ತಡೀತದೆ. ಮತ್ತು ಪಿತ್ತಕೋಶ ತೆಗೆಯೋಕ್ಕೆ ಕಾರಣಗಳು ಏನಂತಂದರೆ ಪಿತ್ತಕೋಶದ ಕಲ್ಲುಗಳು ಅಲ್ಲಿ ಸಾಮಾನ್ಯವಾಗಿರ್ತವೆ. ಕಲ್ಲುಗಳು ಈ ಯಾವ ಕಾರಣದಿಂದಾಗಿ ಆಗ್ತವೆ ಅಂತಂದರೆ ನಿಮ್ಮ ಜೀವನ ಅಂದರೆ ಜೀರ್ಣಕ್ರಿಯೆ ಕಳಪೆ ಇದ್ದಾಗ, ಕೊಬ್ಬಿನ ಹುರಿದ ಆಹಾರ ಅಂದರೆ ಜಾಸ್ತಿ ಫ್ಯಾಟ್ ಫುಡ್ಗಳನ್ನು ತಿನ್ನೋದು, ಹುರಿದ ಆಹಾರ ಫ್ರೈಡ್ ಫುಡ್ಸ್ಗಳನ್ನು ತಿನ್ನೋದು, ಹಾರ್ಮೋನ್ಗಳ ಅಸಮತೋಲನ ಆದಾಗ, ಮತ್ತು ಇನ್ಸ್ಟಂಟ್ ವೆಯ್ಟ್ ಲಾಸ್ ಆದಾಗ ನಿಮ್ಮದು, ಮತ್ತು ದೀರ್ಘ ಊಟದ ನಡುವೆ ತುಂಬ ಅಂತರ ಇಟ್ಟಾಗ, ನೀವು ನಿಮಗೆ ಸ್ಟ್ರೆಸ್ ಇದ್ದಾಗ ಅಂದರೆ ಒತ್ತಡ ಇದ್ದಾಗ ಪಿತ್ತಕೋಶದ ಕಲ್ಲುಗಳು ಆಗಕ್ಕೆ ಶುರು ಆಗ್ತವೆ. ಸಿಂಪ್ಟಮ್ಸ್ ಏನಿರ್ತವೆ ಅದರಲ್ಲಿ ಅಂತಂದರೆ ವಾಂತಿ, ಸೋಂಕು, ಜ್ವರ ಇರ್ತದೆ. ಮತ್ತು ದೀರ್ಘಕಾಲದ ಉರಿಯೂತ ಅಂದರೆ ಪುನರಾವರ್ತಿತ ಕಿರಿಕಿರಿ ಆಗೋದು, ಪಿತ್ತಕೋಶದ ಗೋಡೆಗೆ ಹಾನಿ ಮಾಡ್ತದೆ. ಇದು ಆವಾಗ ಇದನ್ನು ತೆಗೆದು ಹಾಕೋಕ್ಕೆ ಸಹಾಯ ಮಾಡ್ತಾರೆ. ಸೊ ಇದು ಅವಾಗವಾಗ ಕಿರಿಕಿರಿ ಆಗ್ತದೆ, ಪಿತ್ತಕೋಶದ ಗೋಡೆಗೆ ಹಾನಿ ಆಗ್ತಾ ಇರ್ತದೆ. ಸೊ ಆವಾಗ ನಿಮಗೆ ಡಾಕ್ಟರ್ಸ್ ಇದನ್ನು ತೆಗೆದು ಹಾಕೋಕ್ಕೆ ಸಲಹೆ ನೀಡ್ತಾರೆ ಫ್ರೆಂಡ್ಸ್. ಸೊ ಪಿತ್ತರಸ ನಾಳದ ಅಡಚಣೆ ಅಂದರೆ ನಾಳದಲ್ಲಿ ಸಿಲುಕಿರೋ ಕಲ್ಲುಗಳು ಅದು ಶಸ್ತ್ರಚಿಕಿತ್ಸೆಯಿಂದ ಮಾತ್ರ ತೆಗೆಯೋಕ್ಕೆ ಸಾಧ್ಯ ಅನ್ನೋದನ್ನು ನಿಮಗೆ ಡಾಕ್ಟರ್ ಹೇಳ್ತಾರೆ. ಆಗ ಪಿತ್ತಕೋಶದ ಮೂತ್ರ ವಿಸರ್ಜನೆ ನಂತರ ಒಂದು ನಿಖರವಾಗಿ ಏನು ಬದಲಾಗ್ತದೆ ಅಂತಂದರೆ ಶಸ್ತ್ರಚಿಕಿತ್ಸೆ ನಂತರ ನೀವು ಏನು ನಿಲ್ತದೆ ಅಂತಂದರೆ ಪಿತ್ತರಸ ಶೇಖರಣೆ ನಿಲ್ತದೆ, ಕೇಂದ್ರೀಕೃತ ಅಲ್ಲಿ ಪಿತ್ತರಸ ಇರೋದಿಲ್ಲ, ಮತ್ತು ನಿಯಂತ್ರಿತ ಪಿತ್ತರಸ ಅಲ್ಲಿ ಬಿಡುಗಡೆ ಆಗೋಲ್ಲ ಫ್ರೆಂಡ್ಸ್. ಮತ್ತು ಯಾವುದು ಮುಂದುವರಿಯುತ್ತದೆ ಅಂತಂದರೆ ಆಪ್ರೇಷನ್ ಆದಮೇಲೆ ಯಕೃತ್ತು ಇನ್ನೂ ಪಿತ್ತರಸವನ್ನು ಉತ್ಪಾದಿಸ್ತಾ ಇರುತ್ತೆ. ಪಿತ್ತರಸ ಕರುಳಿನಲ್ಲಿ ನಿರಂತರವಾಗಿ ಹನಿ ಹನಿ ತೊಟ್ಟಿಗ್ತಾನೆ ಇರುತ್ತೆ. ಸೊ ಈ ನಿರಂತರ ಪಿತ್ತರಸ ಹರಿವು ಶಸ್ತ್ರಚಿಕಿತ್ಸೆಯ ನಂತರದ ಬಹುತೇಕ ಎಲ್ಲ ಸಮಸ್ಯೆಗಳಿಗೆ ಮೂಲ ಕಾರಣ ಆಗಿದೆ ಫ್ರೆಂಡ್ಸ್. ಇದನ್ನು gall bladder remove ಮಾಡಿದ್ರೆ ಸ್ಪೆಷಲ್ ತಿಳ್ಕೊಬೇಕಾಗಿತ್ತು. ಸೊ ಜೀರ್ಣಕ್ರಿಯೆ ಏಕೆ ಬಹಳ ಸೂಕ್ಷ್ಮ ಆಗ್ತದೆ ಆಪರೇಷನ್ ನಂತರ? ಶಸ್ತ್ರಚಿಕಿತ್ಸೆಯ ನಂತರ ಪಿತ್ತರಸ ಹೊಟ್ಟೆ ಖಾಲಿಯಾಗಿರುವಾಗಲೂ ಅದು ತೊಟ್ಟಿಗ್ತಾ ಇರುತ್ತೆ. ಸೊ ಹೊಟ್ಟೆಯ ಒಳಪದರವನ್ನು ಕೆರಳಿಸ್ತದೆ, ಅದು ಕರುಳಿನ ಒಳಪದರವನ್ನು ನಾಶ ಮಾಡ್ತದೆ. ಇದರ ಸಾಮಾನ್ಯ ಲಕ್ಷಣಗಳು ಯಾವಾಗ ನಿಮ್ಗೆ ಏನೇನು ಫೀಲಿಂಗ್ ಆಗ್ತಾ ಇರುತ್ತೆ ಅಥವಾ ಲಕ್ಷಣ ಏನಾಗ್ತಾ ಇರುತ್ತೆ ಅಂತಂದರೆ, ನಿಮಗೆ ವಾಕರಿಕೆ ಮತ್ತು ವಾಂತಿ ಫೀಲಿಂಗ್ ಆಗ್ತಾ ಇರುತ್ತೆ, ಮತ್ತು ಆ್ಯಸಿಡ್ ರಿಫ್ಲೆಕ್ಸ್ ಆಗ್ತಾ ಇರ್ತದೆ, ಎದೆ ಗಂಟಲು ಉರಿತಾ ಇರುತ್ತೆ, ಅಲ್ಲಿ ಗ್ಯಾಸು, ಇನ್ಫ್ಲಮೇಷನ್ನು ಮತ್ತು ಬ್ಲೋಟಿಂಗ್ ಆಗ್ತಾ ಇರ್ತದೆ, ಮತ್ತು ನಿಮ್ಮದು ಮಲ ಕೂಡ ಸರಿ ಇಲ್ಲ ಆಗ್ತದೆ, ಲೂಸ್ ಮೋಷನ್ ಆಗ್ತಾ ಇರ್ತದೆ, ಜೀರ್ಣಿಸಿಕೊಳ್ಳೋಕ್ಕೆ ಅಸಮರ್ಥತೆಯನ್ನು ನೀವು ಅನುಭವಿಸ್ತಾ ಇರ್ತೀರ ಫ್ರೆಂಡ್ಸ್. ಸೊ ಬೇಳೆಕಾಳುಗಳು, ಮಸಾಲೆಯುಕ್ತ ಆಹಾರ, ಹುಳಿ ಪದಾರ್ಥಗಳು, ಎಣ್ಣೆ, ಹುದುಗಿಸಿದ ಆಹಾರಗಳು, ಫರ್ಮೆಂಟೆಡ್ ಯಾವುದೇ ಫುಡ್ ಆಗಿರ್ಬೋದು, ಇಡ್ಲಿ, ದೋಸೆ ಇವೆಲ್ಲ ತಿಂತೀರಲ್ಲ ಅದು, ಇದು ದೌರ್ಬಲ್ಯವಲ್ಲ, ಆದರೆ ಇದು ಜೀರ್ಣಕಾರಿ ಅಸಮತೋಲನ ಫ್ರೆಂಡ್ಸ್. ಸೊ ಆಯುರ್ವೇದ ದೃಷ್ಟಿಕೋನ ಪ್ರಕಾರ ಶಸ್ತ್ರಚಿಕಿತ್ಸೆಯ ನಂತರ ಪಿತ್ತ ಏಕೆ ಹೆಚ್ಚಾಗ್ತದೆ ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ಇದು ವಿಡಿಯೋ ಮಾಡಿರೋದು. ಸೊ ಆಯುರ್ವೇದದಲ್ಲಿ ಪಿತ್ತ ಈಕ್ವಲ್ ಟು ಪಾಚಕ ಪಿತ್ತ ಅಂತ. ಸೊ ಪಿತ್ತಕೋಶ ಈಕ್ವಲ್ ಟು ಪಿತ್ತ ಹರಿವನ್ನು ನಿಯಂತ್ರಿಸುವ ಅಂಗ ಅದು. ಸೊ ಪಿತ್ತಕೋಶವನ್ನು ತೆಗೆದು ಹಾಕಿದಾಗ ಪಿತ್ತ ಅನಿಯಂತ್ರಿತವಾಗ್ತದೆ ಫ್ರೆಂಡ್ಸ್. ಅಲ್ಲಿ ಅಗ್ನಿ ಕೂಡ ಅನಿಯಮಿತವಾಗುತ್ತದೆ. ಅಂದರೆ ನಿಮ್ಮದು ಅಗ್ನಿ ಬೆಂಕಿ ಏನಿದೆ ಅದು ಕಮ್ಮಿ ಆಗ್ತಾ ಬರ್ತದೆ ನಮಗೆ, ಅಂದರೆ ಜೀರ್ಣಕ್ರಿಯೆ ಬೆಂಕಿ ಅನಿಯಮಿತವಾಗಿ ಆಗ್ತಾ ಇರುತ್ತೆ. ಸೊ ಜೀರ್ಣಕ್ರಿಯೆ ಕೂಡ ತೀಕ್ಷ್ಣ ಪ್ಲಸ್ ಉರಿಯುತ್ತದೆ ಮತ್ತು ದುರ್ಬಲ ಆಗ್ತಾ ಹೋಗ್ತದೆ ಫ್ರೆಂಡ್ಸ್. ಸೊ ಹೆದರಬೇಕಾಗಿಲ್ಲ ಇದಕ್ಕೆ. ಪಿತ್ತ ಉಲ್ಬಣಗಳು ಲಕ್ಷಣಗಳೇನು ಅಂತಂದರೆ, ಪಿತ್ತ ಯಾಕೆ ಜಾಸ್ತಿ ಆಗ್ತದೆ, ಅವಾಗ ಲಕ್ಷಣ ಏನು ಕಂಡುಬರ್ತದೆ ಅಂತಂದರೆ, ನಿರಂತರ ನಿಮಗೆ ಅಸಿಡಿಟಿ ಆಗ್ತಾ ಇರುತ್ತೆ, ಅಥವಾ ವಾಂತಿ, ಊಟ ಆದ ತಕ್ಷಣ ವಾಂತಿ ಬಂದಂಗೆ ಆಗ್ತಾ ಇರ್ತದೆ, ಹುಳಿ ಬೆಲ್ಚಿಂಗ್ ಆಗ್ತಾ ಇರ್ತದೆ, ದೇಹದಲ್ಲಿ ಉಷ್ಣತೆ ಹೆಚ್ಚಾಗ್ತದೆ, ಈ ಉಷ್ಣತೆಯಿಂದ ಕೂದಲು ಕೂಡ ಸ್ಟಾರ್ಟ್ ಆಗುತ್ತೆ, ಕೋಪ ಬರುತ್ತೆ, ಕಿರಿಕಿರಿ ಆಗುತ್ತೆ, ಆಹಾರದ ಸಹಿಷ್ಣುತೆ ಜಾಸ್ತಿ ಆಗುತ್ತೆ. ಸೊ ಕೆಲವೊಂದು ಮಹಿಳೆಯರಲ್ಲಿ ಕೂಡ ಇದು ಸಾಮಾನ್ಯವಾಗಿ ಇವಾಗ ಕಂಡು ಬರ್ತಾ ಇದೆ. ಸೊ ಅವರು ಇಂಥ ಮಹಿಳೆಯರು ಈ ಥರ ಆಪ್ರೇಷನ್ ಮಾಡ್ಕೊಂಡಿದ್ರೆ, ಗಾಲ್ ಬ್ಲಾಡರ್ ಅವ್ರದ್ದು ರಿಮೂವ್ ಮಾಡಿದರೆ ಅವರು ಏನು ಮಾಡಬೇಕು ಅಂತಂದರೆ, ಈ ಲಕ್ಷಣಗಳು ಇದರಲ್ಲಿ ಇವರಿಗೆ ವಾಂತಿ ಅಥವಾ ಜೀರ್ಣಕ್ರಿಯೆ ತುಂಬ ಕಡಿಮೆ ಆಗಿದ್ರೆ ಅವ್ರು ಏನು ಮಾಡಬೇಕು ಅಂತಂದರೆ, ಇದಕ್ಕೆ 3-5 ಪ್ರಮುಖ ಕಾರಣಗಳಿವೆ ಫ್ರೆಂಡ್ಸ್. ಪಿತ್ತರಸ ಆಸಿಡ್ ರಿಫ್ಲೆಕ್ಸ್ ಆಗ್ತಾ ಇರ್ತದೆ, ಪಿತ್ತರಸ ಹಿಮ್ಮುಖ ಹರಿವು ಅಂತಾರೆ ಇದಕ್ಕೆ. ಸೊ ಪಿತ್ತರಸ ಹೊಟ್ಟೆಗೆ ಹಿಂದಕ್ಕೆ ಹರಿತಾ ಇರ್ತದೆ, ಆವಾಗ ಏನಾಗುತ್ತೆ, ವಾಕರಿಕೆ ಬಂದಂಗೆ ಆಗುತ್ತೆ ಅವರಿಗೆ. ಸೊ ದುರ್ಬಲ ಹೊಟ್ಟೆಯ ಒಳಪದರ ಅಂದರೆ ನಿರಂತರ ಪಿತ್ತರಸ ಹೊಟ್ಟೆಯ ಗೋಡೆಯನ್ನು ಏನಾಗ್ತದೆ, ಕೆರಳಿಸ್ತಾ ಇರ್ತದೆ ಫ್ರೆಂಡ್ಸ್. ಸೊ ಪ್ರೋಟೀನ್, ದಾಲ್ ಪ್ರೋಟೀನ್ ತೊಗೊತಾರೆ, ಅದರಲ್ಲಿ ದಾಲ್ ಇದನ್ನು ತಿಂದಾಗ ಅವರಿಗೆ ಅಸಮರ್ಪಕ ಜೀರ್ಣಕ್ರಿಯೆ ಆಗುತ್ತೆ, ಅದು ಸರಿಯಾಗಿ ಜೀರ್ಣ ಆಗಲ್ಲ ಅವರಿಗೆ. ಸೊ ಪ್ರೋಟೀನ್ಗೋಸ್ಕರ ಡಾಲೆಲ್ಲ ತೊಗೊತಾ ಇರ್ತಾರೆ, ಅವಾಗ ಅದು ಸರಿಯಾಗಿ ಅವರಿಗೆ ಜೀರ್ಣ ಆಗದೇ ಇರ್ಬೋದು. ಸೊ ಆ ದಾಲ್ ಆಗಲಿ ಅಥವಾ ಯಾವುದಾದ್ರೂ ಬೇಳೆಗಳನ್ನ ನೆನೆಸಿ, ಅಂದರೆ ಇಡ್ಲಿ ದೋಸೆಗೆಲ್ಲ ಇವಾಗ ಉದ್ದಿನ ಬೇಳೆ ಅಕ್ಕಿ ಎಲ್ಲ ನೆನೆ ಹಾಕ್ತೀವಿ, ಅವೆಲ್ಲ ಅವರಲ್ಲಿ ಜಾಸ್ತಿ ಆ್ಯಸಿಡಿಟಿ ಕ್ರಿಯೇಟ್ ಮಾಡ್ತಾ ಇರ್ತವೆ. ಅದರಿಂದ ಅವ್ರಿಗೆ ಒತ್ತಡ ಆಗೋದು, ವಾಕರಿಕೆ ಬಂದಂಗೆ ಆಗ್ಬೋದು, ಸ್ಟ್ರೆಸ್ ಆಗುತ್ತೆ. ಸೊ ಆವಾಗ ಕರುಳು ಮತ್ತು ಮೆದುಳಿನ ಒಂದು ಗಟ್ ಮತ್ತು ಮೈಂಡ್ ಮತ್ತು ಗಟ್ ಕನೆಕ್ಷನ್ ಏನಿದೆ ಅಲ್ಲ, ಸ್ವಲ್ಪ ಅಡಚಣೆ ಆಗುತ್ತೆ ಅವಾಗ. ಯಾಕಂದರೆ ನಮ್ಮ ಗಟ್ ಸರಿ ಇದ್ರೇ ನಮ್ಮ ಮೈಂಡ್ ಸರಿ ಇರುತ್ತೆ, ನಮ್ಮ ಮೈಂಡ್ ಸರಿ ಇದ್ದರೆ ಗಟ್ ಸರಿ ಇರುತ್ತೆ. ಅದು ಒಂದಕ್ಕೊಂದು ಕನೆಕ್ಷನ್ ಇರೋದ್ರಿಂದ ಏನಾಗುತ್ತೆ ಅಂದರೆ ನಾವು ಇದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕಾಗಿದೆ ಫ್ರೆಂಡ್ಸ್. ಆಹಾರದ ಭಯವು ವಾಕರಿಕೆಯನ್ನು ಹೆಚ್ಚಿಸ್ತದೆ. ನೀವು ಯಾವ ಆಹಾರ ತಿಂದರೆ ಏನು ಆಗುತ್ತೆ ಅನ್ನೋ ಭಯ ಕೂಡ ನಿಮ್ಗೆ ಆಗ್ತಾ ಇರುತ್ತೆ. ಆವಾಗ ನಿಮಗೆ ವಾಕರಿಕೆ ಹೆಚ್ಚಾಗ್ಬೋದು. ಸೊ ತಿನ್ನುವ ಮಾದರಿಗಳು ಏನು ಅಂತಂದರೆ, ನೀವು ದೊಡ್ಡ ಊಟ ಅಥವಾ ದೀರ್ಘ ವಿರಾಮಗಳನ್ನ ರೋಗ ಲಕ್ಷಣಗಳನ್ನ ಉಲ್ಬಣಗೊಳಿಸ್ಬೋದು. ಯಾಕಂದರೆ ನೀವು ಜಾಸ್ತಿ ಊಟ ಮಾಡಿದಾಗ ಅಥವಾ ಇದು ರೋಗ ಲಕ್ಷಣಗಳನ್ನು ಉಲ್ಬಣ ಹೆಚ್ಚು ಮಾಡ್ಬೋದು ಫ್ರೆಂಡ್ಸ್. ಸೊ ಅವಾಗ ಏನು ಮಾಡಬೇಕು, ದಾಲೆ, ಮಸಾಲೆಯುಕ್ತ ಮತ್ತು ಹುಳಿ ಆಹಾರ ಇವು ಅಷ್ಟೇ ಯಾಕೆ ಸಮಸ್ಯೆ ಆಗ್ತವೆ ಅಂತಂದರೆ, ದಾಲ್ ಇವು ಜೀರ್ಣಿಸ್ಕೊಳ್ಳೋಕ್ಕೆ ಭಾರ ಆಗಿರ್ತವೆ ಫ್ರೆಂಡ್ಸ್ ಸ್ವಲ್ಪ. ಸೊ ಬಲವಾದ ಜೀರ್ಣಕ್ರಿಯೆ ಬೆಂಕಿ ಆಗುತ್ತೆ. ನಮ್ಮ ದಾಲ್ಗಳೆಲ್ಲ ಏನಿರ್ತವೆ ಇವಕ್ಕೆ ಸ್ವಲ್ಪ ಸ್ಟ್ರಾಂಗ್ ಜೀರ್ಣಕ್ರಿಯೆ ಸ್ಟ್ರಾಂಗ್ ಇರಬೇಕು. ಇದಕ್ಕೆ ಬೆಂಕಿ ಹೆಚ್ಚು ಅಗ್ನಿ ಏನಿದೆ ಅಲ್ಲ ನಮ್ಮದು, ಅವಾಗ ಸ್ಟ್ರಾಂಗ್ ಇರಬೇಕು. ಅವಾಗ ಮಾತ್ರ ಈ ದಾಲ್ಗಳು ತಿಂದರೆ ಅವಾಗ ಅವು ಜೀರ್ಣ ಆಗ್ತದೆ. ಈ ಗಾಲ್ ಬ್ಲಾಡರ್ ರಿಮೂವ್ ಆದವರಲ್ಲಿ ಸ್ವಲ್ಪ ಇದು ತೊಂದರೆ ಮಾಡ್ತದೆ. ಸೊ ಬಲವಾದ ಜೀರ್ಣಕಾರಿ ಬೆಂಕಿ ಆಗುತ್ತೆ ಇರ್ತದೆ ದಾಲೆಲ್ಲ ತಿನ್ನೋಕ್ಕೆ. ಸೊ ಜೀರ್ಣವಾಗದಿದ್ದರೆ ಅಲ್ಲಿ ಅನಿಲ ಉತ್ಪಾದನೆ ಆಗೋಕ್ಕೆ ಶುರು ಆಗ್ತದೆ ಫ್ರೆಂಡ್ಸ್. ಆವಾಗ ಅವ್ರಿಗೆ ಗ್ಯಾಸ್ ಅನುಭವ ಆಗ್ತಾ ಇರುತ್ತೆ. ಸೊ ಮಸಾಲೆಯುಕ್ತ ಆಹಾರದಿಂದ ಏನಾಗುತ್ತೆ ಅಂದರೆ ಪಿತ್ತವನ್ನು ಹೆಚ್ಚಿಸ್ತದೆ ಇದು ಮಸಾಲೆಯುಕ್ತ ಆಹಾರ. ಆವಾಗ ಅಲ್ಲಿ ತಿರುಚಿದ ಹೊಟ್ಟೆಯನ್ನು, ಅಲ್ಲಿ ಒಂದು ಹೊಟ್ಟೆ ನೋವು ಬರೋಕ್ಕೆ ಶುರು ಆಗುತ್ತೆ ಅವರಿಗೆ. ಸೊ ಪಿತ್ತರಸ ಬಿಡುಗಡೆಯನ್ನು ಇದು ಪ್ರಚೋದಿಸ್ತದೆ. ಆವಾಗ ಪಿತ್ತರಸ ಬಿಡುಗಡೆಯನ್ನು ಇದು ಪ್ರಚೋದಿಸ್ತದೆ. ಹುಳಿ ಆಹಾರ ತಿಂದಾಗ ಏನಾಗುತ್ತೆ ಅಂದರೆ ಪಿತ್ತರಸ ಸ್ರವಿಸುವಿಕೆಯನ್ನು ಉತ್ತೇಜಿಸ್ತದೆ. ಆವಾಗ ಆಮ್ಲ ಹಿಮ್ಮುಖ, ಆ್ಯಸಿಡ್ ರಿಫ್ಲಕ್ಸ್ ಟ್ರಿಗ್ಗರ್ ಆಗ್ತಾ ಇರುತ್ತೆ ಆವಾಗ ನಿಮಗೆ. ಸೊ ಈ ಆಹಾರಗಳನ್ನ ತಿರಸ್ಕರಿಸುವ ಮೂಲಕ ದೇಹವು ತನ್ನನ್ನು ತಾನು ರಕ್ಷಿಸ್ಕೊಳ್ತದೆ ಫ್ರೆಂಡ್ಸ್. ಈ ಮಸಾಲೆಯುಕ್ತ ಆಹಾರಗಳು, ಡಾಲು ಮತ್ತು ಫರ್ಮೆಂಟೆಡ್ ಫುಡ್ಗಳು, ಹುದುಗಿಸಿದ ಆಹಾರಗಳನ್ನ, ಈ ಮೂರು ಆಹಾರಗಳನ್ನ ತ್ಯಜಿಸೋದ್ರಿಂದ ದೇಹವು ತನ್ನನ್ನು ತಾನು ರಕ್ಷಿಸ್ಕೊಳ್ಳೋಕ್ಕೆ ಶುರು ಮಾಡ್ತದೆ ಫ್ರೆಂಡ್ಸ್. ಸೊ ಈ ಶಸ್ತ್ರಚಿಕಿತ್ಸೆಯ ನಂತರ ಹೆಚ್ಚಿನ ಜನ ಮಾಡೋ ಪ್ರಮುಖ ತಪ್ಪು ಏನಂತಂದರೆ ದೊಡ್ಡ ಊಟಗಳನ್ನ ತಿನ್ನೋದು. ಅಂದರೆ ನಿಮ್ಮ ಬಿಗ್ ಮೀಲ್ಸ್ ಏನಿರ್ತಲ್ಲ, ಮಧ್ಯಾಹ್ನ ಹೆಚ್ಚಾಗಿ ಊಟ ಮಾಡೋದೆಲ್ಲ ಮಾಡ್ತಾರೆ. ಏಕಕಾಲದಲ್ಲೇ ಹೆಚ್ಚು ಎಣ್ಣೆ, ತುಂಬ ಒಂದೇ ಸರಿ ಹೆಚ್ಚು ಎಣ್ಣೆಯುಕ್ತ ಆಹಾರಗಳನ್ನ ತೆಗೆದುಕೊಳ್ಳೋದಾಗಿರ್ಬೋದು, ತುಂಬ ಕಚ್ಚಾ ಆಹಾರಗಳನ್ನು ಕೂಡ ಈಗ ರಾ ಫುಡ್ಗಳನ್ನ ತೆಗೆದುಕೊಳ್ಳೋದಾಗಿರ್ಬೋದು, ಮತ್ತು ತುಂಬ ದೀರ್ಘಕಾಲದ ಉಪವಾಸ ಕೂಡ ಆಗಿರ್ಬೋದು. ಉಪಹಾರನ ಬಿಟ್ಟು ಬಿಡೋದು ಅಂದರೆ ತುಂಬ ಬೆಳಗಿನ ಉಪಹಾರವನ್ನು ತ್ಯಜಿಸೋದು, ಬಿಟ್ಟು ಬಿಡೋದು, ಒಂದೇ ಸರಿ ಊಟ ಮಾಡೋದು. ಆವಾಗ ಒಂದೇ ಸರಿ ಊಟ ಮಾಡಿದರೆ ಊಟ ಜಾಸ್ತಿ ಹೋಗುತ್ತೆ, ಆವಾಗ ಅದು ದೊಡ್ಡ ಊಟ ಆಗುತ್ತೆ. ಸೊ ಅವರು ಫ್ರೀಕ್ವೆಂಟಾಗಿ ಸ್ವಲ್ಪ ಸ್ವಲ್ಪ ಆಹಾರವನ್ನು ತೆಗೆದುಕೊಳ್ಳೋದು ಒಳ್ಳೆಯದು ಸರ್. ಖಾಲಿ ಹೊಟ್ಟೆಯಲ್ಲಿ ಚಹಾ ಕಾಫಿ ಕುಡಿಯೋದು ಕೂಡ ಕಾರಣ ಆಗ್ತದೆ. ಇನ್ನು ತಡರಾತ್ರಿ ತಿನ್ನೋದು ಕೂಡ, ತುಂಬ ಲೇಟ್ ನೈಟ್ ಊಟ ಮಾಡೋದು ಕೂಡ ಕಾರಣ ಆಗ್ತದೆ ಫ್ರೆಂಡ್ಸ್. ಭಾವನಾತ್ಮಕ ಆಹಾರ ಅಂದರೆ ಯಾವುದಾದ್ರೂ ಸ್ಟ್ರೆಸ್ ಆದಾಗ ಕೂಡ ಅವರು ಆಹಾರಗಳನ್ನ ತೆಗೆದುಕೊಳ್ತಾ ಇರ್ತಾರೆ, ಅದು ಕೂಡ ಕಾರಣ ಆಗ್ತದೆ. ಜೀವನ ಶೈಲಿ ತಿದ್ದುಪಡಿ ಇರಲ್ಲ ಅವ್ರ ಹತ್ರ. ಅಂದರೆ ಜೀವನ ಶೈಲಿ ಈಗ ನಮ್ಮದು ಕೆಟ್ಟು ಹೋಗ್ತಾ ಇದೆ ಅಂತಂದರೆ ಅದು ತಿದ್ದುಕೊಳ್ಳದೇ ಇದ್ದಾಗ ಕೂಡ ಈ ಥರ ಇದು ಜಾಸ್ತಿ ಆಗ್ತಾ ಹೋಗ್ತದೆ. ಸೊ ಗಾಲ್ ಬ್ಲ್ಯಾಡರ್ ತೆಗೆಯೋಕ್ಕೆ ನಂತರ ಜೀವನ ನಮ್ಮದು ಹೇಗಿರಬೇಕು ಅಂದರೆ, ಈ ಗಾಲ್ ಬ್ಲ್ಯಾಡರ್ ರಿಮೂವ್ ಮಾಡಿದ ಮೇಲೆ ನಮ್ಮ ಲೈಫನ್ನ ನಾವು ನಮ್ಮ ಲೈಫ್ ಸ್ಟೈಲ್ನ ಹೇಗೆ ಇಟ್ಕೋಬೇಕು ಅಂತಂದರೆ, ಇದು ಗೋಲ್ಡನ್ ಟೈಮ್ ಫ್ರೆಂಡ್ಸ್. ನಿಮಗೆ ಸ್ವಲ್ಪನೇ ತಿನ್ನಿ, ಆಗಾಗ ತಿನ್ನಿ, ಆದರೆ ಸ್ವಲ್ಪ ಸ್ವಲ್ಪ ತಿನ್ನಿ, ಬಿಸಿಯಾಗಿ ತಿನ್ನಿ, ಸರಳವಾಗಿ ತಿನ್ನಿ. ಸೊ ಊಟದ ಸಮಯ ಪ್ರತಿ 2.5ರಿಂದ 3 ಗಂಟೆಗಳಿಗೊಮ್ಮೆ ತಿಂತಾಯಿರಿ ನೀವು. ಅದೇ ಸ್ವಲ್ಪ ಸ್ವಲ್ಪ ತಿನ್ನಿ, ಆದರೆ ಆಗಾಗ ತಿನ್ನಿ. ಎಂದಿಗೂ ಖಾಲಿ ಹೊಟ್ಟೆಯಲ್ಲಿ ಹೆಚ್ಚು ಹೊತ್ತು ಇಡಬೇಡಿ ನೀವು.
ಅದು ಕೂಡ ತುಂಬ ಪ್ರಾಬ್ಲಮ್ ಆಗುತ್ತೆ ನಿಮಗೆ. ಸೊ ಊಟದ ಗಾತ್ರ, ಸಣ್ಣ ಸಣ್ಣ ಊಟದ ಗಾತ್ರ ಎಷ್ಟಿರಬೇಕು ಅಂದರೆ, ಎಷ್ಟು ಊಟ ಮಾಡಬೇಕು ಅಂತಂದರೆ ನೀವು ಅದರ ಪೋರ್ಷನ್ ನಿಮ್ಮದು ಸ್ವಲ್ಪ ಸ್ವಲ್ಪ ಇರಬೇಕು. ಅತಿಯಾಗಿ ತಿನ್ನೋದನ್ನು ಅವಾಯ್ಡ್ ಮಾಡಿ. ನಿಮಗೆ ತಿನ್ಬೇಕು ಅನಿಸಿದ್ರೂ ಕೂಡ ನೀವು ಸ್ವಲ್ಪ ಸ್ವಲ್ಪನೇ ತಿನ್ನಿ. ಮತ್ತೆ ಒಂದು 2-3 ಗಂಟೆ ಆದಮೇಲೆ ನೀವು ಮತ್ತೆ ತಿನ್ಬೋದು. ಸೊ ಆಹಾರದ ತಾಪಮಾನ ಅಂದರೆ ಬೆಚ್ಚಗಿನ ಆಹಾರ ಮಾತ್ರ ತಿನ್ಕೊಳ್ಳಿ. ಅದು ತುಂಬ ತಂಪಾಗಿರ್ಬೋದು, ತುಂಬ ಕೋಲ್ಡ್ ಆಗಿರ್ಬೋದು. ತಣ್ಣೀರು, ಮೊಸರು, ಐಸನ್ನು ದಯವಿಟ್ಟು ತಪ್ಪಿಸಿ, ಎಸ್ಪೆಷಲಿ ರಾತ್ರಿ. ಸೊ ಗುಣಪಡಿಸುವ ಆಹಾರಗಳ ಮಾರ್ಗಸೂಚಿ ಅಂದರೆ ಯಾವ ಗುಣಪಡಿಸುವ ಆಹಾರಗಳು ಯಾವುವು ಅಂದರೆ, ಅತ್ಯುತ್ತಮ ಆಹಾರಗಳು ನಿಮಗೆ ಯಾವುವು ಅಂತಂದರೆ ಅಕ್ಕಿ ಗೊಜ್ಜು, ಗಂಜಿ ತಿನ್ಬೋದು ನೀವು. ಮೃದುವಾದ ಖಿಚಡಿ ಕೂಡ ತಿನ್ಬೋದು, ಬೇಳೆ ಮತ್ತು ಅಕ್ಕಿ ಹಾಕಿ. ಅದು ಸ್ವಲ್ಪ ಚೆನ್ನಾಗಿ ಬೇಯಿಸಿದರೆ ಆ ಬೇಳೆ ನಿಮಗೆ ಜೀರ್ಣಿಸ್ಕೊಳ್ಳೋಕ್ಕೆ ಈಸಿ ಆಗ್ಬೋದು. ನೀವು ಮೃದುವಾದ ಕಿಚಡಿ ತಿನ್ಬೋದು. ಬಾಟಲ್ ಸೋರೆಕಾಯಿ ತಿನ್ಬೋದು. ರಿಜ್ ಗಾರ್ಡ್ ಅಂದರೆ ಹೀರೆಕಾಯಿ, ಬಾಟಲ್ ಗಾರ್ಡು ಇಂಥವೆಲ್ಲ ತೊಗೋಬೋದು. ಕುಂಬಳಕಾಯಿ ತೊಗೋಬೋದು. ಸ್ಟೀಮ್ ಮಾಡಿದ ಅಥವಾ ಬೇಯಿಸಿದ ಕ್ಯಾರೆಟನ್ನು ತೊಗೋಬೋದು. ಹೆಚ್ಚಾಗಿ ಹಸಿ ಕ್ಯಾರೆಟು, ಸೌತೆಕಾಯಿ ಎಲ್ಲ ತೆಗೆದುಕೊಳ್ಬೇಡಿ. ಮತ್ತು ಸೇಬನ್ನು ತೊಗೋಬೋದು. ಸೇಬನ್ನು ತೊಗೋಬೋದು ನೀವು. ಆಮೇಲೆ ಮಾಗಿದ ಸಣ್ಣ ಬಾಳೆಹಣ್ಣು ಕೂಡ ತೆಗೆದುಕೊಳ್ಬೋದು, ಹಣ್ಣಾಗಿರೋ ಬಾಳೆಹಣ್ಣು. ತೆಂಗಿನ ನೀರು ಮಧ್ಯದಲ್ಲಿ ತೆಗೆದುಕೊಳ್ಬೋದು. ಮನೆಯಲ್ಲೇ ತಯಾರಿಸಿದ ಮಜ್ಜಿಗೆ, ಇದು ದುರ್ಬಲಗೊಳಿಸಿದ ಹಗಲಿನ ಒಂದು ಇದು ಮನೆಯಲ್ಲೇ ತಯಾರಿಸಿದ ಮಜ್ಜಿಗೆನ ಹಗಲಲ್ಲಿ ಮಾತ್ರ ತೆಗೆದುಕೊಳ್ಳಿ, ಇನ್ನು ರಾತ್ರಿ ತೆಗೆದುಕೊಳ್ಬೇಡಿ. ಸೊ ಇನ್ನು ಶುರುವಾತಿಗೆ ತೊಗೊಳ್ಳಿ, ಆರಂಭದಲ್ಲಿ ತಪ್ಪಿಸಿ ಇದನ್ನ. ಅಂದರೆ ಆಪ್ರೇಷನ್ ಆದ ತಕ್ಷಣ ಎಲ್ಲ ಇದು ತೊಗೊಳಕ್ಕೆ ಹೋಗಬೇಡಿ. ಒಂದು 2-3 ತಿಂಗಳಾದಮೇಲೆ ನೀವು ತೆಗೆದುಕೊಳ್ಬೋದು. ಹುರಿದ ಆಹಾರಗಳನ್ನ ತಪ್ಪಿಸಿ, ಉಪ್ಪಿನಕಾಯಿ, ಟೊಮ್ಯಾಟೊ, ಹುಣಸೆ, ಮತ್ತು ಈ ಗ್ರೀನ್ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿನ ತಪ್ಪಿಸಿ, ಅತಿಯಾದ ಬೆಳ್ಳುಳ್ಳಿ ಈರುಳ್ಳಿಗಳನ್ನ ತಪ್ಪಿಸಿ, ಬೇಕ್ರಿ ಪದಾರ್ಥಗಳನ್ನು, ವಿನಿಗರು ಮತ್ತು ಫರ್ಮೆಂಟೆಡ್ ಫುಡ್, ಹುದುಗಿಸಿದ ಆಹಾರಗಳು, ಇವುಗಳನ್ನೆಲ್ಲ ತಪ್ಪಿಸಿ ಫ್ರೆಂಡ್ಸ್. ಸೊ ಸುರಕ್ಷಿತವಾಗಿ ಬೇಳೆಯನ್ನು ಹೇಗೆ ಪರಿಚಯಿಸುವ ಅಂದರೆ, ನೀವು ಒಂದೊಂದಾಗಿ ಡಾಲ್ಗಳನ್ನ ಹೇಗೆ ಇಂಟ್ರೊಡ್ಯೂಸ್ ಮಾಡೋದು, ಹೇಗೆ ನೀವು ಆಪ್ರೇಷನ್ ಆದಮೇಲೆ ಸ್ಲೋಲಿ ಹೇಗೆ ತಿನ್ನೋಕ್ಕೆ ಶುರು ಮಾಡಬೇಕು ಅಂತಂದರೆ, ರೋಗ ಲಕ್ಷಣಗಳು ಕಡಿಮೆ ಆದ ನಂತರ ಇದನ್ನು ಪ್ರಾರಂಭಿಸಿ. ನಿಮ್ಗೆ ಏನು ಸಿಂಪ್ಟಮ್ಸ್ ಬರ್ತಾ ಇದೆಯಲ್ಲ ಅದು ನಿಧಾನವಾಗಿ ಕಡಿಮೆ ಆದಮೇಲೆ ನೀವು ಒಂದೊಂದಾಗೆ ಇಂಟ್ರೊಡ್ಯೂಸ್ ಮಾಡ್ಬೋದು. ಹೆಸರುಬೇಳೆ, ಹಳದಿ ಸ್ವಲ್ಪ ಚೆನ್ನಾಗಿ ಬೇಯಿಸಿ ಅದನ್ನು ಬೇಯಿಸಿದ್ದು ತಿನ್ಬೋದು ನೀವು. ಮೊಸರು ಬೇಳೆ ಕೂಡ ತಿನ್ಬೋದು, ಅಂದರೆ ಚೆನ್ನಾಗಿ ಬೇಳೆ ತಿನ್ಬೋದು. ತೊಗರಿ ಬೇಳೆ ನೆನೆಸಿ ಆಮೇಲೆ ಕುದಿಸಿ ಆಮೇಲೆ ಅದನ್ನು ತಿನ್ಬೋದು. ಮತ್ತು ಅಡುಗೆಗೆ ಏನು ಸಲಹೆ ಕೊಡಬೇಕು ಅಂತಂದರೆ, ಚೆನ್ನಾಗಿ ನೆನೆಸಿ ನಿಮ್ಮ ಕಾಳುಗಳನ್ನ, ಅತಿಯಾಗಿ ಬೇಯಿಸಿ, ಹಿಂಗೆ ಪ್ಲಸ್ ಜೀರಿಗೆ ಏನಾದ್ರಲ್ಲಿ ಸೇರಿಸಿ, ಬಹಳ ಬಹಳ ಕಡಿಮೆ ಪ್ರಮಾಣದಲ್ಲಿ ಅದನ್ನು ಸೇವಿಸಿ. ಸೊ ಆಮ್ಲೀಯತೆ ಮತ್ತು ಉಬ್ಬುವಿಕೆ, ಅದಕ್ಕೆ ನೈಸರ್ಗಿಕ ಪರಿಹಾರಗಳೇನು ಅಂತಂದರೆ, ಬೆಳಗ್ಗೆ ನೀವು ಬಿಸಿ ನೀರು ಕುಡೀರಿ, ಅಥವಾ CCFT, coriander, cumin ಮತ್ತು ಫೆನಲ್ ಅಂದರೆ ಜೀರಿಗೆ, ಕೊತ್ತಂಬರಿ ಕಾಳು, ಸೊಂಪಿನ ಕಾಳದ್ದು ನೀವು ಕಷಾಯ ಮಾಡಿ ಕುಡಿಬೋದು. ಮೂರನ್ನ ಕುದಿಸ್ಬಿಟ್ಟು ಆ ನೀರನ್ನ ಕುಡಿಬೋದು. ಬಾದಾಮಿ ರಾತ್ರಿ ನೆನೆಸ್ಬಿಟ್ಟು ಎದ್ದ ತಕ್ಷಣ ಸಿಪ್ಪೆ ಸುಲಿದು ಆ ಬಾದಾಮಿನ ತಿನ್ಬೋದು. ಪಿತ್ತರಸ ನಿಯಂತ್ರಣಕ್ಕಾಗಿ ಉಸಿರಾಟ ಮತ್ತು ಯೋಗ ಕೂಡ ತುಂಬ ಮುಖ್ಯವಾದ ಪಾತ್ರವನ್ನು ವಹಿಸ್ತದೆ ಫ್ರೆಂಡ್ಸ್. ಸೊ ಅತ್ಯುತ್ತಮ ಅಭ್ಯಾಸಗಳು ಯಾವ ಇದರಲ್ಲಿ ಅಂತಂದರೆ, ಹೊಟ್ಟೆ ಆಳದಲ್ಲಿ ಉಸಿರಾಟ, ಎಡಮೂಗಿನ ಹೊಳ್ಳೆಯಿಂದ ಉಸಿರಾಟ. ಹೊಟ್ಟೆ ಆಳದಲ್ಲಿ ಉಸಿರಾಟ ಅಂದರೆ ಕಪಾಲಭಾತಿ ಮಾಡ್ಬೋದು ನೀವು, ಆದರೆ ಸ್ಲೋಲಿ ಮಾಡಿ ನೀವು. ಮತ್ತು ಎಡಮೂಗಿನ ಹೊಳ್ಳೆಯಿಂದ ಉಸಿರಾಟ, ಎಡಮೂಗಿಂದ ಹೊಳ್ಳೆಯಿಂದ ಉಸಿರಾಟ. ಊಟದ ನಂತರ ವಜ್ರಾಸನ ಮಾಡಿ 10 ನಿಮಿಷ. ಇದು ನಿಮಗೆ ಜೀರ್ಣಕ್ರಿಯೆಯನ್ನು ಹೆಚ್ಚಿಸ್ಕೊಳ್ಳೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್ ವಜ್ರಾಸನ. ಸೊ ಆರಂಭದಲ್ಲಿ ತಪ್ಪಿಸಿ ಏನೇನು ಅಂದರೆ ಕಪಾಲಭಾತಿನ, ಈಗ ಕಪಾಲಭಾತಿ ಮಾಡ್ಬೋದು ಅಂತ ಹೇಳಿದೆ, ಬಟ್ ನೀವು ಈ ಆಪ್ರೇಷನ್ ಆದಮೇಲೆ 2-3 ತಿಂಗಳ ಇದನ್ನು ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ನೀವು ಪ್ರಯತ್ನ ಮಾಡಿ, ತುಂಬ ದಿನ ಆಗಿದ್ದರೆ ನೀವು ಇದನ್ನು ಪ್ರಯತ್ನ ಮಾಡ್ಬೋದು. ಭಸ್ತ್ರಿಕಾ ಪ್ರಾಣಾಯಾಮ, ಕಪಾಲಭಾತಿ ಮತ್ತು ಭಾರವಾದ ತಿರುಚುವ ರೋಗ, ಅಂದರೆ ಈಗ ಕೆಲವೊಂದು ಹಾರ್ಶ್ ಯೋಗಗಳನ್ನೆಲ್ಲ, ನಿಮ್ಮ ಹೊಟ್ಟೆ ಮೇಲೆ ಭಾರ ಬೀಳೋ ಥರ ಯೋಗಗಳನ್ನೆಲ್ಲ ಭಾರವಾದ ತಿರುಚೋದು, ಇಂಥ ಯೋಗಗಳನ್ನೆಲ್ಲ ತಪ್ಪಿಸಿ ಫ್ರೆಂಡ್ಸ್. ಸೊ ಮಾನಸಿಕ ಮತ್ತು ಭಾವನಾತ್ಮಕ ಗುಣಪಡಿಸುವಿಕೆ, ಮುಖ್ಯವಾಗಿ ಆಹಾರದ ಭಯ ಇದೆಯಲ್ಲ ನಿಮ್ಮದು, ಹೆಚ್ಚಿನ ಲಕ್ಷಣಗಳು ಅಂದರೆ ಇದು ತಿಂದರೆ ಏನಾಗುತ್ತೋ, ಅದು ತಿಂದರೆ ಏನಾಗುತ್ತೋ ಭಯ ಅನ್ನೋದು ನಿಮ್ಮಲ್ಲಿ ಕುಳಿತುಕೊಂಡಿರುತ್ತಲ್ಲ, ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಮತ್ತು ನೀವು ಪಾಸಿಟಿವ್ ಆಗಿರಿ. ನೀವು ಏನು ತಿನ್ನಬೇಕು ಅದನ್ನು ಸರಿಯಾಗಿ ತಿಂದ್ಕೊಂಡು ಹೋಗ್ತಾ ಇದ್ದರೆ ಅದು ಕಡಿಮೆ ಆದಮೇಲೆ ನೀವು ಸ್ಲೋಲಿ ಬೇರೆ ಬೇಳೆಗಳನ್ನು ಅಥವಾ ಬೇರೆ ಬೇರೆ ಆಹಾರಗಳನ್ನ ಇಂಟ್ರೊಡ್ಯೂಸ್ ಮಾಡ್ಬೋದು ಸ್ಲೋಲಿ. ಸೊ ಅದಕ್ಕೆ ಭಯ ಪಡಬೇಕಾಗಿಲ್ಲ ನೀವು, ಅದರಿಂದ ನಿಮಗೆ ಸ್ಟ್ರೆಸ್ ಆಗುತ್ತೆ. ಸೊ ಸ್ಟ್ರೆಸ್ ಆದಮೇಲೆ ಅದು ಗುಣ ಆಗೋಕ್ಕೆ ಕೂಡ ಸಮಯ ತಗೊಳ್ತದೆ ಫ್ರೆಂಡ್ಸ್. ಸೊ ಭಯವನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ದೇಹ ಗುಣವಾಗ್ತದೆ, ನೀವು ದುರ್ಬಲ ಅಲ್ಲ ಅಂದ್ಕೊಳ್ಳಿ. ಸಮಯ ಪ್ಲಸ್ ಸರಿಯಾದ ಜೀವನ ಶೈಲಿ ನಿಮ್ಮ ಜೀರ್ಣಕ್ರಿಯೆಯನ್ನು ಗುಣಪಡಿಸ್ತದೆ ಫ್ರೆಂಡ್ಸ್. ಸೊ ತಿನ್ನೋ ಮೊದಲು ಕೃತಜ್ಞತೆ ನೋಡಿ, ತುಂಬ ಇಂಪಾರ್ಟೆಂಟ್ ಇದು. ಇದು ಆಧ್ಯಾತ್ಮಿಕ ಸಂಬಂಧಪಟ್ಟದ್ದು. ತಿನ್ನೋ ಮೊದಲು ಕೃತಜ್ಞತರಾಗಿ ನೀವು ನಿಮಗೆ ಆಹಾರ ಎಲ್ಲಿಂದ ಬಂತು, ಹೇಗೆ ಬೆಳೀತು, ಆ ಭೂಮಿ ತಾಯಿ ಹಿಡ್ಕೊಂಡು ಎಲ್ರಿಗೂ ಕೃತಜ್ಞತೆ ಸಲ್ಲಿಸಿ ಫ್ರೆಂಡ್ಸ್. ನಿಮ್ಮ ಡೈನಿಂಗ್ ಟೇಬಲ್ ಮೇಲೆ ಬರುವವರೆಗೂ ಯಾರ್ಯಾರ ಒಂದು ಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ ಆಹಾರ, ಯಾಕಂದರೆ ಆ ಆಹಾರ ತಿಂದ್ರೇ ನಿಮಗೆ ತೊಂದರೆ ಆಗ್ತಾ ಇರೋದ್ರಿಂದ ಅಟ್ಲೀಸ್ಟ್ ಅವ್ರಿಗೊಂದು ಗ್ರ್ಯಾಟಿಟ್ಯೂಡ್ ಹೇಳಿ. ಅದು ನೀವೇ ಮಾಡಿದರೂ ಕೂಡ ನಿಮಗೆ ನೀವು ಗ್ರ್ಯಾಟಿಟ್ಯೂಡ್ ಹೇಳಿ, ಆಮೇಲೆ ಆಹಾರವನ್ನು ಸೇವಿಸಿ. ಒಂದು ದೀರ್ಘ ಒಂದು ಉಸಿರಾಟ, 3 ಸರಿ ದೀರ್ಘ ಉಸಿರಾಟ ಎಳೆದು ಈ ಗ್ರ್ಯಾಟಿಟ್ಯೂಡ್ ಹೇಳಿಬಿಟ್ಟು 3 ಸರಿ ದೀರ್ಘ ಉಸಿರಾಟವನ್ನು ಎಳೆದುಕೊಡು. ಆಮೇಲೆ ನೀವು ನಿಧಾನವಾಗಿ ತಿನ್ನೋಕ್ಕೆ ಶುರು ಮಾಡಿ. ಸೊ ಊಟದ ಸಮಯದಲ್ಲಿ ಫೋನ್ ತೊಗೊಳ್ಕೊಳ್ಬೇಡಿ, ಶಾಂತ ವಾತಾವರಣ ಇರಲಿ, ಈ ಥರ ಆಹಾರವನ್ನು ತೆಗೆದುಕೊಳ್ಳೋಕ್ಕೆ ಶುರು ಮಾಡಿ. ಚೇತರಿಕೆ ಎಷ್ಟು ಸಮಯ ತೆಗೆದುಕೊಳ್ತದೆ ಅಂತಂದರೆ ಸರಿಯಾದ ಕಾಳಜಿ ವಹಿಸಿದಾಗ ನೀವು 3ರಿಂದ 6 ತಿಂಗಳು ಸುಧಾರಣೆ ನಿಮಗೆ ಕಂಡುಬರ್ತದೆ ಫ್ರೆಂಡ್ಸ್. 6ರಿಂದ 12 ತಿಂಗಳು ಸ್ಥಿರತೆ, ಆರೈಕೆ ಇಲ್ಲದೆ. ಸೊ ನೀವು 6ರಿಂದ 12 ತಿಂಗಳು ನೀವು ಇದನ್ನು ತುಂಬ ಸುಲಭವಾಗಿ ಒಂದು ಪಾಸಿಟಿವಿಟಿಯಿಂದ ಅದನ್ನ ಫಾಲೋ ಮಾಡ್ತಾ ಬಂದರೆ ಸುಧಾರಣೆ ಆಗುತ್ತೆ 3ರಿಂದ 6 ತಿಂಗಳಲ್ಲಿ. ಸೊ 6ರಿಂದ 12 ತಿಂಗಳೊಳಗೆ ನೀವು ಕಾನ್ಸ್ಟೆಂಟ್ ಆಗಿದ್ದರೆ ಆರೈಕೆ ಖಂಡಿತ ನಿಮ್ಮದು 100% ಆಗುತ್ತೆ. ಸೊ ಆರೈಕೆ ಇಲ್ಲದೆ ಜೀವಮಾನವಿಡೀ ನೀವು ಆಮ್ಲೀಯತೆ ಅನುಭವಿಸ್ಬೇಕಾಗುತ್ತೆ. IBS, ಆಮೇಲೆ ಫ್ಯಾಟಿ ಲಿವರು, ಆತಂಕ, ಪೌಷ್ಟಿಕಾಂಶದ ಕೊರತೆ. ನೀವು ಎಲ್ಲನೂ ಭಯದಿಂದ ಎಲ್ಲನೂ ತಿನ್ನೋದು ಬಿಟ್ಟರೆ ಈ ಎಲ್ಲ ಪ್ರಾಬ್ಲಮ್ಸ್ಗಳು ಅಂದರೆ IBS, ಕೊಬ್ಬಿನ ಫ್ಯಾಟಿ ಲಿವರು, ಆತಂಕ, ಪೌಷ್ಟಿಕಾಂಶ ಇದೆಲ್ಲ ನಿಮಗೆ ಪ್ರಾರಂಭ ಆಗುತ್ತೆ.
ಸೊ ಮೊದಲನ್ನ ಹೀಲ್ ಮಾಡ್ಕೊಳ್ಳಿ, ಆಮೇಲೆ ನಿಧಾನವಾಗಿ ಒಂದೊಂದಾಗಿ ಆಹಾರವನ್ನು ಪರಿಚಯಿಸಿ. ಸೊ ಅಂತಿಮವಾಗಿ ಗುಣಪಡಿಸೋ ಸಂದೇಶ ಏನು ಅಂತಂದರೆ ಫ್ರೆಂಡ್ಸ್, ನಿಮ್ಮ ಪಿತ್ತಕೋಶ ನಿಮ್ಮ ಹೊಟ್ಟೆಯಿಂದ ಹೋಗಿದೆ, ಆದರೆ ಗುಣಪಡಿಸುವ ನಿಮ್ಮ ಶಕ್ತಿ ಇನ್ನೂ ಹೋಗಿಲ್ಲ ಫ್ರೆಂಡ್ಸ್. ಸೊ ತೆಗೆದಾಗಿದೆ ಅಂತ ಅಂದಮೇಲೆ ನಾನು ಗುಣ ಆಗಿದ್ದೀನಿ ಅಂತ ತಿಳ್ಕೊಬೇಡಿ, ಎಸ್ಪೆಷಲಿ ರೀಸೆಂಟಾಗಿ ಆಪ್ರೇಷನ್ ಆದವರು. ಸೊ ಸೌಮ್ಯ ಆಹಾರ, ಶಾಂತ ಮನಸ್ಸು ಮತ್ತು ಶಿಸ್ತಿನ ಜೀವನ ಶೈಲಿಯೊಂದಿಗೆ ಜೀರ್ಣಕ್ರಿಯೆಯನ್ನು ಹಂತ ಹಂತವಾಗಿ ಪುನರ್ನಿರ್ಮಿಸಬಹುದು ಫ್ರೆಂಡ್ಸ್. ದೊಡ್ಡ ಸಮಸ್ಯೆ ಅಲ್ಲ, ಆದರೆ ನೀವು ಇದನ್ನು ನಿಧಾನವಾಗಿ ಸೌಮ್ಯವಾಗಿ ಶಾಂತಿಯಿಂದ ಮನಸ್ಸಿನಿಂದ ಮಾಡಿದರೆ ಇದು ಖಂಡಿತ ಗುಣ ಆಗುತ್ತೆ. ಸೊ ಊಟದ ನಂತರ ಸೊಂಪಿನ ಟೀ, ಜೀರಿಗೆ ಕೊತ್ತಂಬರಿ ನೀರು ಇವುಗಳನ್ನ ತೆಗೆದುಕೊಳ್ಳಿ. ಉರಿ ಹೆಚ್ಚಾದಾಗ ತೆಂಗಿನ ನೀರು ತೆಗೆದುಕೊಳ್ಳಿ, ಆಮ್ಲ ವಾಟರ್ ತೆಗೆದುಕೊಳ್ಳಿ ಸಣ್ಣ ಪ್ರಮಾಣದಲ್ಲಿ. ಸೊ ಈ ಥರ ನೀವು ನಿಧಾನವಾಗಿ ನಾನು ಆಹಾರವನ್ನು ಹೇಗೆ ತೆಗೆದುಕೊಳ್ಬೇಕು ಮತ್ತು ಮನಸ್ಸನ್ನು ಹೇಗಿಡಬೇಕು, ಊಟವನ್ನು ಮಾಡುವಾಗ ಯಾವ ನೀವು ಒಂದು ಕೃತಜ್ಞತೆಯನ್ನು ಹೇಳಿ ಊಟ ಮಾಡಿದರೆ ನಿಮಗೆ ತುಂಬ ಅದು ಇದರಿಂದ ತುಂಬ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ಯಾಕಂದರೆ